ಆ ಬೆಂಕಿ ಬಾಯಿ ಈಗ ಹೋಗ್ತಾ ಇದೆ ಬಾಯಿ ಕಚ್ಚಿದ್ದಾರೆ ಈಗ ಆ ಬೆಂಕಿಯನ್ನ ದೇಹದ ಮೇಲೆ ಆಡಿಸ್ಕೊಳ್ತಾ ಇದ್ದಾರೆ ಉರಿಯುತ್ತಿರುವ ಪಂಜು ಚರ್ಮಕ್ಕೆ ನೋಡಿ ಹೆಂಗೆ ತಾಕ್ತಾ ಇದೆ ಉರಿತಾ ಇದೆ ಅವ್ರಿಗೇನೋ ಸುಟ್ಟೋಗಿದ್ಯಾ ಹಂಗ್ ಸುಟ್ಟೋಗಿದ್ರೆ ಇಷ್ಟೊತ್ತಿಗೆ ಎರಡು ಕೈ ಉಳ್ಕೊಳ್ತಿರ್ಲ ಇಲ್ಲ ಯಾಕೆ ಅನೇಕ ವರ್ಷಗಳಿಂದ ಈ ಪವಾಡವನ್ನ ಜನರ ಮುಂದೆ ಮಾಡ್ತಾ ಬಂದಿದ್ದಾರೆ ನೋಡಿ ಆ ಬೆಂಕಿ ಸುಡ್ಲಿಲ್ಲ ಈ ಮಗು ತಲೆ ಮೇಲೆ ಉರಿತಾ ಇದೆ ಬೆಂಕಿ ಆ ಮಗು ಆರಾಮಾಗ ಕುಳಿತಿದ್ದಾನೆ ಎಷ್ಟು ಖುಷಿಯಾಗಿ ನಗ್ತಾ ಇದೆ ನೋಡಿ ಎಲ್ಲಪ್ಪ ನಗ್ತಾ ಇದೆಯಲ್ಲ ನೋಡಿ ಅವ್ಳಗ್ ಹೆಂಗ್ ನಗ್ತಾ ಇದ್ದಾನೆ ಸುಡ್ತಾ ಇಲ್ಲ ಏನಿ ಪವಾಡ ಈ ಪವಾಡದ ಒಳಗುಂಟೇನು ನೋಡಿ ಎಷ್ಟೆ ಮಕ್ಕಳ ಇವೆಲ್ಲ ನೋಡಿ ನೋಡ್ತಾ ಇರ್ಬೇಕು ಈ ನೋಡಿ ಅವ್ರ ತಲೆ ಮೇಲೆ ಯಾರು ಸುಡೋದಿಲ್ಲ ಮಕ್ಳೆ ಬೆಂಕಿ ಯಾವಾಗ ಸುಡೋದಿಲ್ಲ ಅವರು ದೇಹದ ಮೇಲೆ ಬೆಂಕಿ ಆಡಿಸ್ಕೊಂಡ್ರಲ್ಲ ಚಲಿಸುವ ಬೆಂಕಿ ಸುಡೋದಿಲ್ಲ ಮೂವಿಂಗ್ ಫೋಯರ್ ಕ್ಯಾನಾಟ್ ಬರ್ನ್ ದಿ ಸ್ಕಿನ್ ಏನಾದರೂ ಎರಡು ಸೆಕೆಂಡ್ ಮೂರು ಸೆಕೆಂಡ್ ನಿಂತ್ಕೋ ಬೆಂಕಿ ಸುಡುತ್ತೆ ಆದ್ರೆ ನೋಡಿ ಕಲವಸ್ತ್ರಕ್ಕೆ ನೀರದ್ದಿರ್ತಾರೆ ನೀರಿದ್ದಂತ ಬಟ್ಟೆಯನ್ನ ತಲೆ ಮೇಲೆ ಇಟ್ಟಿರ್ತಾರೆ ನೀರು ಹಾವಿ ಅನ್ನೋದಕ್ಕೆ ಬೆಂಕಿ ಪಡಿಸ್ಕೋತಾರೆ ಅಂತ ಶಾಖವನ್ನ ಆಗ ಬೆಂಕಿ ಸುಡೋದಿಲ್ಲ ಇದು ವೈಜ್ಞಾನಿಕ ಸತ್ಯ ತಾವೆಲ್ಲ ಈ ಸತ್ಯವನ್ನ ಅರ್ಥ ಮಾಡ್ಕೊಂಡ್ರೆ ಪವಾಡ ನಿಜವಾಗ್ಲೂ ಸುಳ್ಳು ಅನ್ನೋದು ಗೊತ್ತಾಗುತ್ತೆ ದೇವ್ ಸುಮದ್ರು ಪವಾಡ ಪುರುಷರು ಮಳೆ ಮೇಲೆ ನಿಂತಿರೋದು ಮಲಗಿರೋದು ಎಲ್ಲ ನೋಡುತ್ತೀರಾ ಅಪ್ಪ ಅಂತ ಹೇಳಿ ಜೇಬ ದುಡ್ಡಿ ತಗದಾಕೊಂಡು ಹೋಗ್ತೀರಾ ಅಯ್ಯೋ ಯಾರು ಮಾಡಕ್ ಬಂದಿದಾನೆ ಎಲ್ಲಿಂದ ಬಂದಿದ್ದಾನೆ ಆಕಾಶಿರ್ಬೇಕು ಅಂತ ಯಾರು ಆಕಾಶದಿಂದ ಬಿದ್ದಂಗಿದ್ರೆ ಅಮ್ಮ ಅಪ್ಪ ಏನೋ ಚುಚ್ಚಿತ್ತ ಕೇಳಿ ನೀವು ಇಲ್ಲಿ ಕರ ಕುಡ್ ಏನಾದ್ರೆ ಕುತ್ಕೋಪ್ಪ ಕುಟ್ಕೋ ಕೂರು ಏನಾದ್ರೆ ಕೂರು ಕೂರು ಏನಾಗೋದಿಲ್ಲ ಅವ್ರು ಭಯ ಇರುತ್ತೆ ಮಕ್ಕಳಿಗೆ ಭಯ ಇರುತ್ತೆ ಅಷ್ಟೇ ಏನಿಲ್ಲ ಭಯ ಇರುತ್ತೆ ಅಷ್ಟೇ ಅವ್ರು ಕುಕೋತಾನೆ ಕುಟು ಏನಾಗೋದಿಲ್ಲ ಕುಟು ಭಯ ಭಯ ಅಷ್ಟೇನೆ ಏನಾಗೋದಿಲ್ಲ ಭಯ ಹೋದ್ರೆ ಎಲ್ಲ ಮಾಡಬಹುದು ಯಾರು ಭಯ ನೋಡಿ ನಡ್ತಾ ಇದ್ದಾನೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ನಡ್ತಾ ಇದ್ದಾನೆ ಹ ಸರ್ ಇದೆಲ್ಲ ಇವ್ರ ಮಗನೇ ಕೂರ್ಸಿದಾರೆ ಯಾರು ಬಂದ್ರೆ ಕೂತ್ಕೋಬಹುದು ಪರೀಕ್ಷೆ ಮಾಡಬಹುದು ಏನೂ ಆಗೋದಿಲ್ಲ ಖಂಡಿತ ಏನೂ ಆಗೋದಿಲ್ಲ ಅವ್ರ ಅಪ್ಪ ಬಿಡ್ತಿದ್ರ ಜುಚ್ಚಿದ್ರೆ ಬಿಡ್ತಿರ್ಲಿಲ್ಲ ಅವ್ರ ಮಗನಿರ್ ಕಳಿಸ್ತಿರ್ಲ ಇಲ್ಲ ಜುಚ್ಚಿದ್ರೆ ಏನೂ ಜುಚ್ಚಿಲ್ಲ ನೋಡಿ ಯಾರು ದೊಡ್ಡ ಕುತ್ಕೊಳ್ಳಿ ಸರ್ ನೀವೇ ಕುತ್ಕೊಳ್ಳಿ ಸರ್ ಆ ಕುತ್ಕೊಳ್ಳಿ ಸರ್ ಯಾರೋ ಕೂತ್ಕೊಳ್ಳಿ ಒಡೆಶತ್ ಕುತ್ಕೊಂಡಾಗ್ತಾ ಇದೆ ಇಲ್ಲ ಸೋಫಾ ಸೆಟ್ ನೋ ಕುಣೆ ಆಗ್ತಾ ಇದೆ ಕುತ್ಕೊಳ್ಳಿ ಸರ್ ಯಾರೇ ಬಂದು ಕುಳ್ಕೊಂಡ್ರು ಏನಾಗೋದಿಲ್ಲ ಅದ್ರ ಮೇಲೆ ನಿಂತ್ಕೊಂಡು ಏನಾಗೋದಿಲ್ಲ ಮಲ್ಕೊಂಡ್ರೂ ಏನೂ ನೀವು ಬಂದು ಚೆಕ್ ನೋಡಿ ಇಲ್ಲಿ ಮೊಳೆ ಹೊಡೆದಿರ್ತಕ್ಕಂಥ ಅಲ್ಲಿಗೆ ಅದ್ರ ಮೇಲೆ ಈಗ ಮಲಗಿಸ್ತಾ ಇದ್ದಾರೆ ಮೊಳೆ ಹೊಡೆದಿರ್ತಾರೆ ಚೂಪಾದ ಮಳೆಗಳು ಸಾರಾಗಿರುತ್ತೆ ಆ ಮೊಳೆ ಏನಾದ್ರೂ ಒಂದು ನಿಮಗೆ ಹಾಕಿದ್ರೆ ಒಳಗಡೆ ಹೊರಟೋಗುತ್ತೆ ಅಂತ ಮೊಳೆಯ ಮೇಲೆ ಅವಳು ನಡೀತಾ ಇದ್ದಾಳೆ ನೋಡಿರ್ತೀರಲ್ಲ ನೋಡಿ ಈಗ ಇವ್ರು ನಡೀತಾನೆ ನಡಿ ಏನಾಗೋದಿಲ್ಲ ನೋಡಿ ಮೊಳೆಯ ಮೇಲೆ ನಿಂತಿದ್ದಾರೆ ಮಕ್ಕಳು ಏನಾದ್ರೂ ದೊಡ್ಡವ್ರು ಬೇಕೋ ಮೇಲೆ ಏನು ನೋಡಿ ಎಷ್ಟು ಜನ ಮಕ್ಕಳು ನಡೀತಾ ಇದ್ದಾರೆ ಮಕ್ಕಳಿಗೆ ಈ ವೈಜ್ಞಾನಿಕ ಹಿನ್ನೆಲೆ ತಿಳಿಬೇಕು ಯಾಕೆ ಚುಚ್ಚೋದಿಲ್ಲ ನೋಡಿ ಒಂದು ಮೊಳೆ ಏನಾದ್ರೂ ದೇಹಕ್ಕೆ ಬಂದು ಒಟ್ಟೋಗುತ್ತೆ ದೇಹದ ತೂಕ ಎಲ್ಲ ಮೊಳೆಗಳ ಮೇಲೆ ಸಮನಾಗಿ ಹಂಚೋಗೋದ್ರಿಂದ ಏನು ತೊಂದರೆ ಆಗೋದಿಲ್ಲ மொழ எல்லா தூக்க எல்லா மொழைகளோத ஆக அழை கூட நோடி மலக்தி மலக்கோ வெரி குடி நோடி மலகிதானே நிலத்தீங்க மலகி தானே ஆக ஒன்று நித்கொள் பார்ப்பல்ல மொழி ஏன்னும் ஆகி மொழையுமே துணா சார்பாக மலையோ நோட் நோட் எஸ்டு பாரபித் மழை தேர்த ஒல ಯಾಕೆ ಹೋಗೋದಿಲ್ಲ ಅಂದ್ರೆ ಸತ್ಯವನ್ನ ಹೇಳುತ್ತೆ ವಿಜ್ಞಾನ ಕುಳ್ಕೊಬನಾಗ ಕುತ್ಕೋ ಕುಳ್ಕೋ ಚೇರ್ತಾನೆ ನೋಡಿ ನೋಡಿ ಎಷ್ಟು ತೂಕ ದೇಹದ ಮೇಲಿನ ತೂಕ ಮೊಳೆಯ ಮೇಲೆ ಬಿಡ್ತಾ ಇರಬಹುದು ಈಗ ನೋಡಿ ನೋಡಿ ಈಗ ತಲೆಯ ಮೇಲೆ ಕರ್ಪೂರ ಹಚ್ತಾ ಇದಾರೆ ಕರ್ಪೂರ ಉರಿತಾ ಇದೆ ಕರ್ಪೂರ ತಲೆಯ ಮೇಲೆ ಉರಿತಾ ಇದೆ ನೋಡಿ ಚಪ್ಪಳೆ ಉಳಿದ ಎಷ್ಟು ಶಾನೆ ಕರ್ಪೂರ ಕ್ಯಾಂಪ ಉತ್ಪತನವಾಗುವ ವಸ್ತು ಮೇಲೆ ಉರಿತಾ ಇರುತ್ತೆ ಕೆಳಗಡೆ ಬೆಂಕಿ ಹೋಗಿರೋದಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಕ್ಕಂಥವ್ರು ನಂಬೇಡಿ ದಯವಾಡಿ ನಂಬೇಡಿ ಇದೆಲ್ಲ ವಿಜ್ಞಾನ ಸತ್ಯವನ್ನೇ ಹೇಳ್ತಾ ಇದೆ ಕರ್ಪೂರ ಕೆಳಗಡೆ ಹತ್ತಿರ್ತಾರೆ ಆ ಬೆಂಕಿ ಕೆಳಗಡೆ ಹೋಗೋದಿಲ್ಲ ಮೇಲ್ಗಡೆ ಮಾತ್ರ ಉರಿತಾ ಇರುತ್ತೆ ಕರ್ಪೂರ ಉತ್ಪತನವಾಗುವ ವಸ್ತು ಎಲ್ಲ ಸಮನಾಗಿ ದೇಹದ ತೂಕ ಹಂಚೋಗೋದ್ರಿಂದ ಮೊಳೆಗಳು ದೇಹದ ಒಳಗಡೆ ಹೋಗೋದಿಲ್ಲ ಒಂದು ಮೊಳೆ ಮೇಲೆ ನಿಂತಿಗಳು ಹೋಗೋದಿಲ್ಲ ಕತ್ತಿ ಕೂಡ ಅಷ್ಟೇ ಕತ್ತಿಗಳನ್ನ ಅರ್ಥವಾಗಿರೋದನ್ನಿಟ್ಟು ಮಲಕೊಂಡ್ರು ನೀವು ಕುಯ್ಯೋದಿಲ್ಲ ನೋಡಿ ಕುಗ್ಗುತ್ತಾ ಇದ್ದಾರೆ ಕುಡಿಸಿ ಸರ್ ಅದ್ರ ಮೇಲೆ ಡ್ಯಾನ್ಸ್ ಮಾಡಬಹುದು ನೀವು ಕುಡಿಬಹುದು ಏನು ಆಗೋದಿಲ್ಲ ನೀವು ಬಂದುಬೇಕು ಕೊಳೆ ನೋಡಬಹುದು ಚೆಕ್ ಮಾಡಬಹುದು ಎಷ್ಟು ಶಾರ್ಪ್ ಆಗಿದೆ ಮೇಲೆ ಆಗೋದಿಲ್ಲ ನೋಡಿ ಇಂತ ಮಕ್ಕಳು ಕಲಿತಾ ವಿಜ್ಞಾನ ಅರ್ಥ ಆಗ್ಬೇಕು ಇವರು ಒಬ್ಬ ಕಲ್ತ್ರೆ ನೂರು ಜನಕ್ಕೆ ಸಾವಿರ ಜನಕ್ಕೆ ಹತ್ತು ಸಾವಿರ ಜನಕ್ಕೆ ವಿಜ್ಞಾನ ಹೋಗುತ್ತೆ ಹಾಗಾಗಿ ದೊಡ್ಡವರು ನೋಡಿ ಎದುರ್ಕೊಳ್ತಾರೆ ಮಕ್ಕಳು ಮಾಡ್ತಾರೆ ಮೈ ನೋಡಿ ಕಿವಿಯಿಂದ ಕೇಳಬೇಕು ಕಣ್ಣಿಂದ ನೋಡಬೇಕು ಯಾವಾಗ ಆಗ್ಲೇ ಹೇಳಿದೆ ಪಂಚೇಂದ್ರಿಯು ಜ್ಞಾನದ ಎಬ್ಬಾಗಿಲು ಸೆನ್ಸರಿ ಸರ್ ಗೇಟ್ ಯಾಕೆಂದ್ರೆ ಒಬ್ಬ ಹೆಣ್ಣು ಮಗು ಇದನ್ನ ತಿಳ್ಕೊಂಡ್ರೆ ಒಂದು ವಿಶ್ವವಿದ್ಯಾಲಯ ಪಾಠ ಮಾಡ್ದಂಗ ಆಗುತ್ತೆ ಹೌದು ಖಂಡಿತ ಯಾಕೆಂದ್ರೆ ಒಬ್ಬ ಹೆಣ್ಮಗಳು ಕಲ್ತ್ಕೋಬೇಕು ಹೆಣ್ಮಕ್ಳು ಇವತ್ತು ಹೆಚ್ಚು ಸಿಗ್ತಾ ಇರೋರು ಅಂತ ಗೊತ್ತಾಗ್ತಾ ಇದೆ ನಮಗೆ ಅಂತ ಮಕ್ಕಳು ಹೆಣ್ಮಕ್ಳು ಕುತ್ಕೊಳ್ಳಿ ಎಷ್ಟು ಜನ ತಪ್ಪದೇ దొడ్ కట్ ఎత్తుకుయో చూచిబడస్తా అంతి అద్ర ఇవర మనస్ ఆ మౌఢ్యతే వరదూడు నాము విజ్ఞాన అనుభవ ఏడమ్ ఏ మ్యజిక్వాడ మిట్ వైకుంఠ ఏకాశి అంటే ఏను అన్బిటర అదో ముఖ్య ಅದೆಲ್ಲ ಮುಖ್ಯ ವಿಜ್ಞಾನ ಮುಖ್ಯ ನೋಡಿ ಅವ್ನು ನಡೀತಾ ಇದ್ದಾನೆ ಅದ್ರ ಮೇಲೆ ಅನುಭವ ಆಗ್ಬೇಕು ಯಾರು ಅನುಭವದಿಂದ ಕಲಿತಾರೋ ಅದು ಶಾಶ್ವತವಾಗಿ ಉಳ್ಕೊಡುತ್ತೆ ಸತ್ಯ ಗೊತ್ತಾಗುತ್ತೆ ವಿಜ್ಞಾನದ ಸತೀತಾರೆ ಗಾಜು ನೋಡಿ ಎಷ್ಟು ತಪ್ಪು ಗಾಜು ಇದೆ ಗಾಜು ಇದೆ ಗಾಜಿನ ಮೇಲೆ ಇಲ್ಲ ನೋಡಿರ್ಬೋದು ಗಾಜು ಮೇಲೆ ಡ್ಯಾನ್ಸ್ ಮಾಡೋದು ಗಾಜಿನ ತಿನ್ನೋದು ಗಾಜಿನ ನೋಡಿ ಅಂತ ಗಾಜು ಮೇಲೆ ಈಗ ಡ್ಯಾನ್ಸ್ ಮಾಡ್ತಾರೆ ಕೂತ್ಕೋತಾರೆ நோடி கஜின் நடித்த நடித்தா புடி புடினி ஆரே கஜினே பயிர் நோட் யாரு ஏனோ ஆகோதில்ல ஒன்று எல்லோரும் எல்லாரும் ஒன்றே யார மனுஷன அவர மனுஷன நோடி ரத்த பண்ணிங்க பாரு கஜின் குண்டோரு கடைபா குடும்ப இக்கடைக ಚಂಪಾಡ್ ವೆರಿ ಗುಡ್ ವೆರಿ ಗುಡ್ ಏನ್ ಚಂಪಾಡ್ತಾ ಗಾಜು ಗಾಜಿನ ಮೇಲೆ ಚಂಪಾಡ್ತಾ ಇದ್ದೇವೆ ನೋಡ್ತಾ ಇದೀರಲ್ಲ ಬಾ ಈ ಕಡೆ ಮಗು ಬಾ ಈ ಕಡೆ ಬಾ ಏನಿದೆ ಹೆಸರು ಅದೇ ನೋಡಿ ಇವ್ ಕುಣಿತಾ ಇದ್ದಾರೆ ಏನು ಅನಿಸ್ತಾ ನಿಮ್ಗೆ ಯಾರಾದ್ರೂ ಮುತ್ಯನೋ ಮೂತನೋ ಪವಾಡ ಪುರುಷನೋ ಕುಣಿದ್ರೆ ನಿಮ್ಮ ಕಣ್ಣು ಬಾಯಲ್ಲ ಬಿಟ್ಟು ಓಪನ್ ಮಾಡ್ಕೊಂಡ್ಬಿಟ್ಟಿದ್ದೀರ ಬಾಯಿ ನೋಡೆ ನಾಲ್ಕು ಸೊಳ್ಳೆ ನೋಡೋದ್ ಮೊಣ ಹೋದ್ರು ಬಾಯಿ ಮುಚ್ಚೋದಿಲ್ಲ ನೀವು ಹೌದಲ್ಲ ಇಲ್ಲಿ ಮಗು ಕುಣಿತಾ ಇದೆ ಏನಿಲ್ಲ ನಾರ್ಮಲ್ ಆಗಿ ಇಲ್ಲಿ ಬಂದಿದ್ದಾಳೆ ಇವಳು ಎಲ್ಲೂ ಹೋಗ್ ಬರ್ಲಿಲ್ಲ ಕೊಳೆಗಾಲಕ್ಕೂ ಹೋಗ್ ಬರಲಿಲ್ಲ ಇಲ್ಲಿ ಆ ಮಗು ನೋಡಿ ಹಾ ನೋಡಿ ಎಷ್ಟ್ ಜನ ಕುಣಿತಾ ಇದೆ ನೋಡಿ ಅವನು ಬಾಪ ಈ ಕಡೆ ಬಾ ಮಗು ಮಗು ಬಾ ಈ ಕಡೆ ಏನ್ ನಿನ್ ನಿನ್ನ ಅನುಭವ ಹೇಳಿ ನೋಡ್ರ ಮಾತಾಡು ಏನ್ ಅನ್ನಿಸ್ತು ನಿನ್ಗೆ ಇದನ್ನೆಲ್ಲ ನೋಡಿದ್ರೆ ಏನು ಮಾಡ್ತೀಯ ಮುಂದೆ ನೀನು ಎಲ್ಲಾದ್ರೂ ನೋಡ್ತೀಯಾ ಈ ರೀತಿ ಯಾರಾದರೂ ಮಾಡ್ತಾ ಏನು ಏನ್ ಮಾಡ್ತೀಯಾ ಅವರು ಸೈನ್ಸ್ ಎಲ್ಲ ನೋಡಿ ವಿಜ್ಞಾನ ಗೊತ್ತಿಲ್ಲದರವ್ರು ವಿಜ್ಞಾನ ಯೂಸ್ ಮಾಡ್ತಾರೆ ವಿಜ್ಞಾನ ಗೊತ್ತಿರೋ ಗೊತ್ತಿರೋರು ಅವ್ರ ಕೇಳ್ತಾ ಇರ್ತಾರೆ ನೋಡಿ ಕಾಜು ಅನ್ನೋದು ಒಂದು ಮಿಶ್ರಣ ಇದು ಕ್ಯಾಲ್ಸಿಯಂ ಇದನ್ನ ಏನ್ ತಯಾರ ಮಾಡೋ ಬಳಸಿರ್ತಾರೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ ವಿಜ್ಞಾನ ಗೊತ್ತಿರೋರಿಗೆ ಮರಳು ತಯಾರು ಮಾಡಿರ್ತಾರೆ ಮರಳು ಸಿಲಿಕಾನ್ ಡೈಆಕ್ಸೈಡ್ ಮರಳು ಆ ಮರಳನ್ನು ತಯಾರು ಮಾಡ್ತಿರ್ ಇದು ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಮಿಶ್ರಣ ல்லு ம நீின் உஷ் காயச திரவரூப்பாஜு மிஷ்ணா அல்லது கொட்டை நுகர்வாக பவாடன்னு ஓடில நீங்க அடிக்க சார் அவர தலைய மேல காய் காயின் கத்திய கத்தர்ஸ் தங்கன் காய் நீட் தேங்கன் கி ஓடிய கல் மூல ಆದ್ರೆ ಇಲ್ಲಿ ನೋಡಿ ಆ ಕಾಯನ್ನ ತಲೆ ಮೇಲೆ ಇಟ್ಟು ಕತ್ತಿಯಿಂದ ಕತ್ತರಿಸ್ತಾ ಇದಾರೆ ಅವ್ರಿಗೆ ಹೇಳಿ ಸರ್ ಏನೂ ಇಲ್ಲ ಇದರ ಹಿಂದೆ ಒಂದು ವೈಜ್ಞಾನಿಕವಾಗಿರುವಂತ ಇದನ್ನ ಜನರಿಗೆ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಡಾಕ್ಟರ್ ಉಡ್ಕಲ್ ರಟಾ ಸರ್ ಅವರಿಂದ ನೋಡಿ ಕತ್ತಿಯಿಂದ ಕತ್ತರಿಸ್ತಾ ಇದಾರೆ ತೆಂಗಿನಕಾಯಿ ಹೊಡಿತಾ ಇದಾರೆ ನೋಡಿ ಎಲ್ಲಿ ನೋಡಿರ್ಬೋದು ನೀವು ತೆಂಗಿನಕಾಯಿ ಹೊಡೆಯೋದು ನೋಡಿರ್ಬಹುದು ಇದೆಲ್ಲ ವಿಜ್ಞಾನ ವಿಜ್ಞಾನವನ್ನ ಕಲ್ತ್ರೆ ಅದಕ್ಕೆ ಇವತ್ತು ನೋಡಿ ಇಂದಿನ ಯುಗದಲ್ಲಿ ವಿಜ್ಞಾನ ಯಾರು ಗೊತ್ತಿರುತ್ತೋ ಒಡ್ಲಿ ಸರ್ ಒಳೆ ಸರಿ ಏನೋ ಎಷ್ಟು ಖುಷಿಯಿಂದ ಹೊಡ್ಸ್ಕೊತಾ ಇದ್ದಾರೆ ಅರಾಮ ಖುಷಿಯಿಂದ ಹತ್ತಾ ಇದ್ದಾರೆ ನಿಮ್ಗೆಲ್ಲ ಪ್ರೈಔಟ್ಕೊಂಡಿದೆ ಹೌದೆಲ್ಲ ಏನೋ ಆಗ್ತಾ ಇಲ್ವೇನೋ ಏನೋ ಮಾಡಿದ್ದಾರೆ ಏನೋ ಖಂಡಿತ ಏನು ಮಾಡಿಲ್ಲ ಅವ್ರಿಗೆ ಆ ಮನೋಬಲ ಇರ್ಬೇಕು ಖಂಡಿತ ಮಕ್ಕಳೇ ಮನೋಬಲ ಇರ್ಬೇಕು ನನ್ಗೆ ಏನು ಕಟ್ಟುಕಥೆ ಅಂತ ಹೇಳಿ ಅದನ್ನ ಧಿಕ್ಕರಿಸ್ಬೇಕು ವಿಜ್ಞಾನ ನೀವು ಮನಸ್ಸಿನಲ್ಲಿ ಬೇರು ನೋಡಿ ಈಗ ಇಲ್ಲಿ ಅಕ್ಕಿ ತುಂಬಿರ್ತಕ್ಕಂಥ ಒಂದು ಪಾತ್ರೆ ತಗೊಂಡಿದ್ದಾರೆ ಇದೆಲ್ಲ ನೀವು ಅನೇಕ ಕಡೆ ನಡೆಯುತ್ತೆ ಅದ್ರೊಳಗಡೆ ಚಾಕು ಮೇಲೆ ಎತ್ತಾರೆ ನೋಡಿ ಖಾಲಿ ಚೊಂಬು ತೋರ್ತಾ ಇದ್ದಾರೆ ಅಕ್ಕಿ ಏನಾದ್ರು ಸುರಿದಿದ್ದಾರೆ ಯಾರು ಬೇಕಾದ್ರೂ ಬಂದ್ ಪರೀಕ್ಷೆ ಮಾಡ್ಬೋದು ಆದ್ರೆ ಅವರು ನಿಮ್ಮನ್ನ ಪರೀಕ್ಷೆ ಮಾಡೋದು ಬಿಡೋದಿಲ್ಲ ದೂರ ಕುಳಿಸಿರ್ತಾರೆ ನಿಮ್ಮನ್ನ ಯಾರು ಹತ್ರಕ್ಕೆ ಸೇರ್ಸೋದಿಲ್ಲ ಅವರ ಸಹಾಯಕರು ಮಾತ್ರ ಅದನ್ನ ಮಾಡ್ತಾ ಇರ್ತಾರೆ ನೀವು ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಬೋದು ನೋಡಿ ಅಕ್ಕಿ ಅನ್ನ ಮಾಡ್ತಕ್ಕಂಥ ಅಕ್ಕಿಯನ್ನ ಆ ಒಂದು ಪಾತ್ರೆ ಸಿಗಾಕೊಂಡು ಜೀವನ ಕಳ್ಕೊತಾ ಇದ್ದಾರೆ ಈ ಜೀವ ಕಳ್ಕೊಂಡು ಮಕ್ಕಳನ್ನ ಬಲಿಕೊಳ್ತಾ ಇದಾರೆ ಕಡೆ ದೊಡ್ಡವರು ಜೀವ ಕಳ್ಕೊಳ್ತಾ ಇದ್ದಾರೆ ಆ ಚಾಕು ತುಂಬಿರ್ತಕ್ಕಂಥ ಹ ಕೈ ಆಗತ್ತ ನೋಡೋಣ ಸರ್ಕಾರ ಆಗತ್ತ ಇವ್ರೊಬ್ರು ಪವಾಡ ಪುರುಷನ ಇವರೊಬ್ಬ ಮುದ್ಯನಾ ಇವರೊಬ್ಬ ಡೋಂಗಿ ಬಾಬಾನ ಅಂತ ಗೊತ್ತಾಗತ್ತೆ ನೋಡಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಚೊಂಬನ್ನ ಚಾಕು ಚುಚ್ಚಿ ಮೇಲೆ ಎತ್ತಾ ಇದ್ದಾರೆ ಈಗ ನೋಡಿ ಎತ್ತಿ ಸರ್ ನೋಡೋಣ ಎತ್ತಿ ಸರ್ ನೋಡಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅವ್ರ ಕೈಲಿ ಆ ಒಂದು ಇದನ್ನೇ ಈಗ ಸರ್ ಮಂತ್ರ ಹಾಕ್ತಾರೆ ಮಂತ್ರ ಹಾಕಿ ಅವ್ರ ಕೊಡ್ತಾರೆ ನೋಡಿ ಅವ್ರ ಮೇಲೆ ಹೇಗೆ ಇರ್ತಾರೆ ಏನ್ ಮಂತ್ರ ಯಾವ ಮಂತ್ರ ಹಾಕ್ತಾ ಇದಾರೆ ನೋಡಿ ನೀವು ಯಾರಾದ್ರೂ ನೀವು ಮಂತ್ರ ಹಾಕ್ಬೋದು ಯಾವ ಮಂತ್ರ ಯಾರಿಂದು ಕಲಿಬೇಕಾದಿಲ್ಲ ನೀವು ಮಂತ್ರ ಹಾಕ್ಬೋದು ನೋಡಿ ನಿಂಬೆ ಹಣ್ಣನೆ ತಗೊಂಡಿದ್ದಾರೆ ನಿಂಬೆ ಹಣ್ಣು ನೋಡ್ರಿ ಎಂತ ಕೆಲಸ ಮಾಡುತ್ತೆ ಅಲ್ಲ ಸರ್ ಎಷ್ಟು ವಿಟಮಿನ್ ಸಿ ಇರ್ತಕ್ಕಂಥ ನಿಂಬೆಹಣ್ಣು ಎಷ್ಟು ಆರೋಗ್ಯ ಒಳ್ಳೇದು ಆಯ್ಕೆ ಪೂಜೆ ದಿನ ಸಾವಿರಾರು ನಿಂಬೆ ಹಣ್ಣು ನಿಂಬೆ ಹಣ್ಣು ಮಂತ್ರ ಹಾಕಿದ್ರೆ ಚುಮ್ಮ ತೊಂದಿದೆ ಆ ಎಂತ ಇದು ಸರ್ ಏನಿದು ಆ ನಿಂಬೆಹಣ್ಣು ಎಂತ ಆರೋಗ್ಯಕ್ಕೊಳ್ಳೋದು ಯಾಕಪ್ಪ ನಿಂಬೆ ಹಣ್ಣು ವೇಸ್ಟ್ ಮಾಡ್ತಾ ಇದ್ದೀರಿ ಆ ನಿಂಬೆ ಹಣ್ಣು ದೇಹಕ್ಕೆ ಜ್ಯೂಸ್ ಮಾಡ್ಕೊಂಡು ಕುಡಿಯಿರಿ ಯಾಕೆ ಬೀಳುತ್ತು ನೋಡಿ ಅಕ್ಕಿ ತುಂಬಿದಾರಲ್ಲ ಅಕ್ಕಿ ಸಣ್ಣವಾಗಿರುತ್ತೆ ಒಳಗಡೆ ಚಾಕುನಲ್ಲಿ ನಲ್ಲಿ ಹಿಂಗೆ ಚುಚ್ತಾ ಇದ್ರೆ ಅಕ್ಕಿ ಏನಾಗತ್ತೆ ಕಡೆ ಬರುತ್ತೆ ಹಣ್ಣುಗಳ ಎಲ್ಲ ಅದ್ರ ಬರುತ್ತೆ ಅಕ್ಕಿಗಳು ಹಣ್ಣುಗಳು ಹತ್ರ ಬಂದಾಗ ಮಕ್ಳದ ಎಲೆ ಉಳಿಬಹುದು ಹಣ್ಣುಗಳು ಹತ್ರ ಬರ್ತಾ ಅನಿಲ ದ್ರವ ಆಗುತ್ತೆ ದ್ರವ ಕನ ಆಗುತ್ತೆ ಕನ ಬಂದಾಗ ಏನಾಗುತ್ತೆ ಬಿಗಿಳುತ್ತೆ ಅದೇ ರೀತಿ ನೋಡಿ ಚಾಕುನ ಜುಡ್ತಾ ಇದ್ದಾರೆ ಅಕ್ಕಿ ಸಡಿಲಾಗಿರೋದನ್ನೆಲ್ಲ ಹತ್ರ ಬರ್ತಾ ಇದೆ ಹತ್ರ ಬಂದ ಬಿಗಿ ಆಗತ್ತ ಒಂದ್ಸಾರಿ ಚಾಕು ಜುತ್ ಎತ್ತಿದ್ರೆ ಆ ಅಕ್ಕಿ ಚೊಂಬೆ ಮೇಲೆ ಬರುತ್ತೆ ಏನಿಲ್ಲ ನೋಡಿ ಅಷ್ಟೇನೆ ನೋಡಿ ಚೊಂಬು ಜೊತೆ ಬರ್ತಾ ಇದೆ ಯಾವ ಮ್ಯಾಜಿಕ್ ಇಲ್ಲ ಪವಾಡ ಇಲ್ಲ ಮಕ್ಕಳ ಇದು ವಿಜ್ಞಾನ ತೋಳಿ ಹಾಡೋಣ ಕಳ್ಕೊತಾರೋ ಅವರು ನಿಜವಾಗ್ಲೂ ಪವಾಡ ಕೊಳಗಾಗಿ ಮೋಸ ಹೋಗ್ತಾರೆ ಪ್ರಾಣ ಕಳ್ಕೊತಾರೆ ಧೈರ್ಯ ಬರಲಿ ಅಂತ ನಿಮ್ಗೆ ಮುಂದೆ ಮಾಡ್ತಾ ಇರೋದು ಧೈರ್ಯ ಸರ್ವತ್ರ ಸಾಧನ ಧೈರ್ಯ ಇಂದ ಹೋದ್ರೆ ನಮ್ಮ ಜೀವನದಲ್ಲಿ ಏನೂ ಸಾಧಿಸೋಕ್ ಆಗೋದಿಲ್ಲ ಆ ಧೈರ್ಯ ನಿಮ್ಮನ್ನ ಕಳ್ಕೊಂಡ ಮಾಡಿ ನಿಮ್ಮನ್ನ ಅಧೀರರನ್ನಾಗಿ ಮಾಡಿ ಇಂಥದ್ದೆಲ್ಲ ಮಾಡ್ತಾರೆ ಇಂಥ ಯುವಕ ಎದುರ್ಕತಾ ಇದೆ ನೋಡಿ ಹಾಗೇನೋ ಏನಾಗೋದಿಲ್ಲ ಗೊತ್ತಾಯ್ತಾ ಏನು ಆಗೋದಿಲ್ಲ ಅಂತ ಮಾಡೋದಕ್ಕೆ ಬಂದಿರೋದು ನೋಡಿ ಚಾಕು ತಗೊಂಡಿದ್ದಾರೆ ಅರ್ಥವಾದ ಚಾಕು ಈಗ ಅವನನ್ನ ತಲೆ ಚುಚ್ತಾ ಇದಾರೆ ಏನು ಆಗೋದಿಲ್ಲ ಧೈರ್ಯವಾಗಿರು ಏನು ಆಗೋದಿಲ್ಲ ಗೊತ್ತಾಯ್ತಾ ಏನು ಆಗೋದಿಲ್ಲ ಅಂತ ತೋರಿಸೋದಿಕ್ಕೆ ನೀನ್ ತರಿಸಿರೋದು ನಿನ್ನಂತ ಎದು ಬರ್ಬೇಕು ಯಾಕೆಂದ್ರೆ ಭಯ ಇದೆ ಈಗ ಅವ್ನ್ಗೆ ಚಾಕು ತಲೆ ಒಳಗಡೆ ಹೊಂಟೋಗುತ್ತೆ ಅಂತ ಏನು ಆಗೋದಿಲ್ಲ ಧೈರ್ಯವಾಗಿರು ಆ ಬಟ್ಟೆ ಮುಚ್ಚಿದ್ರು ಏನು ಆಗೋದಿಲ್ಲ ಬಟ್ಟೆ ಒಳಗಡೆ ಏನು ಆಗೋದಿಲ್ಲ ಧೈರ್ಯ ತಗೋ ಹಾಗಾಗಿ ನೋಡಿ ಈಗ ಅವನು ತಲೆಯ ಮೇಲೆ ಬಟ್ಟೆ ಹಾಕಿದ್ದಾರೆ ಒಂದು ಚಾಕುವನ್ನ ಅವ್ನ ತಲೆ ಒಳಗಡೆ ಚುಚ್ತಾರೆ ನಿನ್ಗೆ ಏನು ಆಗುದಿಲ್ಲ ಸತ್ಯವಾಗಲೂ ಏನು ಆಗುದಿಲ್ಲ ನಿನಗೆ ಇದು ವಿಜ್ಞಾನ ನೋಡಿ ಚಾಕು ಚಾಕು ಚಿಕ್ಕ ಇದಾರೆ ಕಾಪ್ಸೋಡಿರಿ ಮಕ್ಕ ನೋಡಿ ಆರಾಮಾಗಿ ಕೂತಿದೆ ನಾನು ಒಳಗಡೆ ಹೌದಲ್ಲ ಹಾ ನೋಡಿ ಈಗ ಚಾಕು ಎಲ್ಲ ಒಳಗಡೆ ಹೊಟ್ಟಬೇಕು ಹೌದಲ್ಲ ಹಾ ನೋಡಿ ನಡುತ್ತಾ ಇದ್ದಾರೆ ಇದು ಆಗ್ಬಿಡ್ತೇನೆ ಚಾಕು ಎಲ್ಲ ತಲೆ ಒಳಗಡೆ ಹೊಟ್ಟೆ ಇದ್ದಂತ ಏನು ಆಗಿರೋದು ನೋಡಿ ಎಲ್ಲ ಚಾಕು ತೆಗಿತಾ ಇದ್ದಾರೆ ನೋಡಿ ತಲೆ ಒಳಗಡೆ ಹೊಟ್ಟಾಗಿದ್ದೀನಿ ರಸ್ತ ಬಂದಿದೆ ಅಂತ ಚೆಕ್ ಮಾಡೋಣ ಈಗ ಹೌದಲ್ಲ ನೋಡಿ ಮಂತ್ರ ಆಗ್ತಾ ಇದಾರೆ ಏನ್ ಮಂತ್ರ ಇಲ್ಲ ಸುಮ್ನೆ ನಟನೆ ಮಂತ್ರ ಹಾಕ್ತಾ ಮಾಡ್ತಾರೆ ಅಷ್ಟೇ ಎಲ್ಲ ನಟನೆ ಏನ್ ಹಾಕ್ತೇನೆ ತಲೆ ಒಳಗ್ ಚಾಕು ಹೋಗಿದ್ದೀವಿ ನೋಡು ಗಾಯ ಬಿಟ್ಟಿದ್ಯಾ ಇದೊಂದು ಸೈನ್ಸ್ ನೋಡಿ ಇದು ಸತ್ಯವನ್ನ ಹೇಳ್ತೀನಿ ಆ ಬಟ್ಟೆ ಹಾಕೋದಕ್ಕೆ ಮದ್ಯ ತಲೆ ತೋರ್ಸಿರಲ್ಲ ಆ ಬಟ್ಟೆ ಒಳಗಡೆ ನೋಡಿ ಒಂದ್ ಸಿಮ್ನಿ ಒಳಗಡೆ ಹಾಕಿದ್ರು ಬಟ್ಟೆನ ಅದಕ್ಕೆ ನಿಜವಾಗ್ ಚುಚ್ಚು ಚಾಕು ಆ ಚಾಕು ಪೂರ್ಣ ಹೋಗ್ಲಿಲ್ಲ ಇದ್ರೊಳಗಡೆ ಹತ್ತಿ ಬಟ್ಟೆಯಿಂದ ಸುತ್ತಿರ್ತಾರೆ ಚಾಕುವ ಈಗ ಚುಚ್ಚಿದ್ರು ಆ ನೋಡಿ ಹೆಂಗ್ ಹಾಕೊಂಡಿರ್ತಾರೆ ಅಂತ ಬಟ್ಟೆ ಒದಿಸ್ತಾರಲ್ಲ ಒಳಗಡೆ ಇಲ್ಲ ತೆಗೆದು ಆ ಹತ್ತಿ ಅಥವಾ ಬಟ್ಟೆ ಸುತ್ತಿರ್ತಕ್ಕಂಥದ್ದು ತಲೆ ಮೇಲೆ ಇಟ್ಬಿಟ್ಟಿರ್ತಾರೆ ಬಟ್ಟೆ ಒಳಗಡೆನೆ ಇರುತ್ತೆ ನೋಡಿ ಕಣ್ಣಿದ್ರು ಮೋಸ ಹೋಗ್ತೀರಾ ಕಿವಿ ಇದ್ರು ಆಗ್ತೀರಾ ಬಾಯಿ ಇದ್ರು ಮೂಕ್ ಆಗ್ತೀರಾ ಕಣ್ಣಂತ ಇರೋದ್ ನೋಡಿ ಬಾಯಿಲಿ ಮಾತಾಡಿ ಕಿವಿಯಿಂದ ಕೇಳಿಸ್ಕೊಳ್ಳಿ ಸತ್ಯವನ್ನ ತಿಳ್ಕೊಳ್ಳಿ ಸತ್ಯ ಎಲ್ಲರಿಗೂ ಒಂದೇ ವಾಟ್ ಇಸ್ ಸೈನ್ಸ್ ಸೈನ್ಸ್ ಇಸ್ ಈಸ್ ಆಮೇಲೆ ನೋಡಿ ಇಂಥವ್ರು ಯಾಕೆ ಕರೀತಾರೆ ಗೊತ್ತವ್ರು ಅವ್ರ ಕಡೆಯವ್ರನ್ನೇ ಕರ್ ಕೂಸ್ ಅವ್ರ ಕಡೆಯವ್ರನ್ನೇ ಕರ್ ಕೂರ್ ಮಾಡಿಸ್ತಾರೆ ಈಗ ನೀವು ನಾವು ನಮ್ ಕಡೆ ಇರಲ್ಲಪ್ಪ ಇವ್ರು ಬೇರೆ ಕಡೆ ಬಂದಿರೋದು ಹಾ ನೋಡಿ ನಮ್ ಕಡೆಯವ್ರು ಬಂದಿರ್ತಾರೆ ಹಿಂಗೇವೇನಾದ್ರು ಬಂದು ಕೂತ್ಕೊಳ್ಳಿ ಬಂದ್ರೆ ಅದೇ ಚುಚ್ಚತಾರೆ ಅವ್ರು ಯಾಕೆ ಭಯ ಆಯ್ತದೆ ಎಲ್ಲ ನಡೀತಾರೆ ಹೇಳ್ಬಿಟ್ಟಿದ್ರು ಸರ್ ಭಯ ಆಯ್ತದೆ ಅಂತ ಹೇಳಪ್ಪ ಅಂತ ಖಂಡಿತ ಏನೂ ಆಗೋದಿಲ್ಲ ಹಾಗಾಗಿ ವಿಜ್ಞಾನವನ್ನು ತಿಳ್ಕೋಬೇಕು ಇಂತ ವೈಜ್ಞಾನಿಕ ಪರಿಸರ ಕಾರ್ಯಕ್ರಮದಲ್ಲಿ ಈಗ ಬೂದಿ ಕೊಡ್ತಾ ಇದ್ದಾರೆ ಸರ್ ಈಗ ಆ ಬೂದಿ ಹೇಗೆ ಬರುತ್ತೆ ಒಳಗಡೆಯಿಂದ ಇದು ಸತ್ಯ ತಿಳ್ಕೊಬೇಕು ನಿಮಗೆ ನೋಡಿ ಒಳಗ ಚೊಮ್ನೆ ಕೊಡ್ತಾರೆ ಈಗ ಬೂದಿನ ಕೈನಲ್ಲಿ ಬೂದಿ ಕೊಡ್ತಾರೆ ನೋಡಿ ಒಳಗಡೆ ಚೊಂಬಿದೆ ಚೊಮ್ಮೆ ಬೂದಿ ತೆಗಿತಾ ಇದಾರೆ ನೋಡಿ ಎಷ್ಟೊಂದು ಇಲ್ದಿರೋ ಸಾವಿರಾರು ಜನಕ್ಕೆ ಬೂದಿಯನ್ನ ಕೊಡಬಹುದು ಹೌದಲ್ಲ ಯಾಕೆ ಬೂದಿನ ಬಡವರ್ ಬಕ್ ಇಲ್ಲ ಅವರಿಗೆ ಅಕ್ಕಿ ಬೆಳೆ ಕೊಡ್ಲಿ ನೋಡೋಣ ಬಟ್ಟೆ ಕೊಡ್ಲಿ ಕೊಡೋದಿಲ್ಲ ಬೂದಿ ಕೊಡ್ತಾರೆ ಏ ಏನು ಉಪಯೋಗ ಇಲ್ವ ಯಾರು ಅದಕ್ಕೆ ಬೂದಿ ಕೊಡ್ತಾರೆ ಅದಕ್ಕೆ ನಾವು ಬುದಿಯನ್ನ ಅಂದ್ಕೊಂಡು ತಲೆಗೆ ಹಚ್ಕೊಂಡ್ ಬರ್ತಾ ಇರ್ತೀವಿ ಅಣೆಗೆ ಹಚ್ಕೊಂಡು ನೋಡಿ ಬೂದಿ ಎಷ್ಟು ಬರುತ್ತೆ ಎಷ್ಟು ಸಾವಿರ ಜನ ಬೂದಿ ಕೊಡ್ಬೋದು ನೀವೆಲ್ಲ ಕಾಲಿ ಅಂತ ಅನ್ಕೊಂಡಿದ್ರಿ ಆದ್ರೆ ಬೂದಿ ಇರುತ್ತೆ ಒಂದು ಬೂದಿಯನ್ನ ಒಂದು ಬೂದಿ ಉಂಡೆಯನ್ನ ಸಾವಿರ ಜನ ಕೊಡ್ಬೋದು ಅಕ್ಕಿ ಗಂಜಿಯಲ್ಲಿ ಈ ಬೂದಿ ಪುಡಿಯನ್ನ ಹಾಕಿ ಒಳಗಡೆ ಪುಡಿ ಮಾಡಿ ಒಳಗಡೆ ಹಾಕಿರ್ತಾರೆ ಒಂದು ಪುಡಿಯನ್ನ ಆ ರೀತಿ ಕೈಲಿ ಪುಡಿ ಮಾಡ್ತಾ ಪುಡಿ ಮಾಡ್ತಾ ಇದ್ರೆ ನೋಡಿ ಎಷ್ಟೊಂದು ಬೂದಿ ಬರ್ತಾ ಇದೆ ಇದೆಲ್ಲ ವಿಜ್ಞಾನ ಹೇಳ್ಕೊಡತ್ತೆ ಹೆಚ್ಚು ಇರ್ತಕ್ಕಂಥ ವಸ್ತುಗಳನ್ನ ಅತ್ಯಂತ ಕಡಿಮೆ ಜಾಗದಲ್ಲಿ ಇಟ್ಕೋಬಹುದು ಉಂಡೆಗಳನ್ನ ಮಾಡಿ ಇಟ್ಕೋಬಹುದು ನೋಡಿ ವಿಭೂತಿ ಕೊಡೋದು ಹೀಗೆ ಅವ್ರು ನೋಡಿರ್ಬೋದು ಜುಬ್ದಲ್ಲೋ ತಲೆನಲ್ಲೋ ಕೂದಲ್ನಲ್ಲೋ ಎಲ್ಲ ಇಟ್ಕೊಂಡಿರ್ತಾರೆ ಅದನ್ನ ನಿಮ್ ಆಳ್ನಾಗ ಕೈ ತಗೋತಾರೆ ಅದನ್ನ ಪುಡಿ ಮಾಡ್ತಾ ಇದ್ರೆ ಬೂದಿ ಬರುತ್ತೆ ನೋಡಿ ಇದ್ರೊಳಗಡೆ ಇನ್ನೂ ಇರುತ್ತೆ ಇನ್ನೂ ಬರ್ತಾ ಇರುತ್ತೆ ನೀವು ಸಾವಿರಾರು ಜನ ಬರ್ತಾ ಇದ್ರು ಕೈಯಾಗಿ ತೆಗಿತಾ ಇರ್ತಾರೆ ನೋಡಿ ನಿಮ್ಗೆ ಹಂಚ್ಬೋದು ಇಷ್ಟು ಬೂದಿ ಆ ಒಳಗಡೆ ಹೆಂಗ್ ತುಂಬಿರಬಹುದು ಖಂಡಿತ ತುಂಬತ್ತೆ ಹೇಳುತ್ತೆ ಅದಕ್ಕೆ ಹೇಳೋದು ಮಕ್ಕಳಿಗೆ ವಿಜ್ಞಾನವನ್ನ ಕಲಸಿ ವೈಜ್ಞಾನಿಕೆಯನ್ನು ಬೆಳೆಸ್ಕೊಳ್ಳಿ ಮಕ್ಕಳೇ ವಿಜ್ಞಾನ ಕಲೀರಿ ನೋಡಿ ಒಳಗಡೆ ಕಾಯಿ ಇನ್ನು ಬರುತ್ತೆ ನೋಡಿ ಸರ್ ಕೈ ಹಾಕ್ತಾರೆ ಇನ್ನೂ ಬರ್ತಾ ಇರುತ್ತೆ ಆ ರೀತಿ ಇಟ್ಕೊಂಡಿರ್ತಾರೆ ತಗಾರದು ಮಕ್ಕಳೇ ಸತ್ಯವನ್ನ ತಿಳ್ಕೊಬೇಕು ವಿಜ್ಞಾನಕ್ಕೆ విజ్ఞాన వైజ్ఞాక పరిషత్తి విజ్ఞాన ధరీ తెలు విజ్ఞాన విజ్ఞాన ఎంత సత్య ఎంత సత్తి గోవెంపుర